ನಾಗರ ಪಂಚಮಿ ನಾಡಿಗೆ ದೊಡ್ಡದು. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಬೆಕ್ಕು ಅಮ್ಮ ಆಗೋದಕ್ಕೆ ರೆಡಿಯಾಗಿದೆ. ಯಾವಾಗ ಮರಿ ಹಾಕತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅಮ್ಮ ಬಾಳೆಹಣ್ಣು ಸುಮಾರಿತ್ತು ಮನೆಯಲ್ಲಿ, ತುಂಬಾ ಹಗ್ಗಿರುವಂಥ ಬಾಳೆಹಣ್ಣೆಲ್ಲ ಇತ್ತು. ಅದಕ್ಕೆ ಇಡ್ಲಿ ಮಾಡಿಕೊಡ್ತೀನಿ ಅಂತ ಇಡ್ಲಿ ಮಾಡ್ತಾ ಇದ್ದಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಹಲಸಿನ ಹಣ್ಣಿನ ಇಡ್ಲಿ ಎಲ್ಲ ಹೇಗಿರುತ್ತೋ ಹಾಗೇ ಇರುತ್ತೆ ಬಾಳೆಹಣ್ಣಿನ ಇಡ್ಲಿ. ತುಂಬ ರುಚಿಯಾಗಿರುತ್ತೆ. ಸಿಹಿ ಇಷ್ಟ ಆಗೋರಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಸಖತ್ತಾಗಿರುತ್ತೆ. ಖಾರ ಖಾರ ಚಟ್ನಿ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಬಾಳೆಹಣ್ಣಿನ ಇಡ್ಲಿ ರೆಡಿಯಾಗಿದೆ. ಅಮ್ಮ ಚೆಕ್ ಮಾಡಿ ನೋಡ್ತಾ ಇದ್ದಾರೆ ಬೆಂದಿದೆಯಾ ಅಂತೇಳಿ. ಈ ಥರ ಸ್ಪೂನ್ ಏನಾದರೂ ಹಾಕಿದಾಗ ಸ್ಪೂನಿಗೆ ಅಂಟ್ಕೊಳ್ತು ಅಂದರೆ ಬೆಂದಿಲ್ಲ ಅಂತ, ಅಂಟ್ಕೊಂಡಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತೇಳಿ. ಇವಾಗ ಇಡ್ಲಿ ಚೆನ್ನಾಗಿ ಬೆಂದಿದೆ. ಈಗ ತಿನ್ನಬೇಕು, ಬ್ಯಾಟಿಂಗ್ ಸ್ಟಾರ್ಟ್ ಮಾಡಬೇಕು.
ಸಾಯಂಕಾಲ ಬೆಳಗ್ಗೆ ಕಳಿಸಿದ್ದೇನೆ. ನೀವು ಖುಷಿ ನಂಗೆ ಹಿಂದೆ ಕೂತ್ಕೊಳ್ಳಿ.
ಹಾಂ.
ಫುಲ್ ಕ್ಲಾಸಿಕಲ್ ತರ ಕಾಣುತ್ತೆ ನೋಡು. White shoes, black pant, white shoes, ಆಮೇಲೆ ಬ್ಲ್ಯಾಕ್ ಹೇರ್.
Classical ಹೇಳ್ತಾರೆ.
ಇವಾಗ ಈವ್ನಿಂಗ್ ಟೈಮಲ್ಲಿ ನಾವು ಹೊರಗಡೆ ಹೊರಟಿದ್ದೀವಿ. ಅಪ್ಪ ಅಮ್ಮನ ಕರ್ಕೊಂಡು ನಾವೆಲ್ಲರೂ ಹೊರಗಡೆ ಹೋಗ್ತಾ ಇದ್ದೀವಿ. ಮಳೆಯೆಲ್ಲ ಬಂದು ಸ್ವಲ್ಪ ನಿಂತಿದೆ ಇವಾಗ.
ಹ್ಞೂ.
ಇವತ್ತು ಮಂಗಳವಾರ ಸಂಜೆ 6:30 ಆಗ್ತಾಯಿದೆ. ನಾವೀಗ ಮಾಲ್ ಹತ್ರ ಬಂದಿದ್ದೀವಿ.
ಚಳಿ. ಆಯಿ ಬರ್ಡೇ ಅಂತ ರಾಯನ್ ಮಾಲಿಗೆ ಬಂದಿದ್ದೀವಿ. ಏನು ಮಾಡ್ತೀವಿ ಗೊತ್ತಿಲ್ಲ, ನೋಡಬೇಕು. ಆದರೂ ಮೂವಿಗೆ ಹೋಗೋಣ ಅಂದರೆ ಒಳ್ಳೆ ಮೂವಿನೂ ಇಲ್ಲ. ಕನ್ನಡ ಅಂತ ಏನು ಒಳ್ಳೆ ಮೂವೀಸು ಏನು ಬರ್ತಾ ಇಲ್ಲ. ಅಯ್ಯ, ಎಂತ ಮಾಡುವೆ ಬರ್ತಡೇಗೆ ಹೇಳಿ?
ಕಡೆಗೆ ಅಂತದ್ದು ಮಾಡಿದ್ರು.
ಇಲ್ಲಿ ಹೋಗ್ಬಂತ ನಿಮಿಷ ನೋಡು, ಅಡಲ್ಟ್ಹುಡ್ ಬಿಡಿಕೆ ಹೋಗೋಣ. ನಾ ಅಡಲ್ಟ್ ಆಗಿ.
ಅಯ್ಯ ಅಂತ ಮಾಡ್ತಾರೆ. ಅರಿಶೆಲ್ಲ ಒಳಗಡೆ ಇದ್ರು. ಒಬ್ಬೊಬ್ರು ಒಂದೊಂದು ಶಾಪಿಗೆ ಹೋಯ್ತು.
ಇಲ್ಲಿ ಒಳಗೆ ಒಳಗೆ.
ಹಸ್ಬೆಂಡ್ಗೆ ಪ್ಯಾಂಟ್ ಶರ್ಟ್ ತೊಗೊಳ್ಳೋದಿತ್ತು, ಹಾಗೆ ಅಪ್ಪನಿಗೆ ಶರ್ಟ್ ಕೊಡಿಸೋಣ ಅಂತೇಳಿ ಈಗ ಲೂಯಿ ಫಿಲಿಪ್ಸ್ಗೆ ಬಂದ್ವಿ.
ನಾ ಇದು ತಗೋತಿದ್ದೆ ಅರ್ಶಿ, ಕುಕ್ಕಿ ಕ್ರೀಮ್. ನಂಗೆ ಇದು ರಾಶಿ ಇಷ್ಟ, ವೆನಿಲಾ ಚಾಕೋ ಚಿಪ್.
ನಿಂಗೆ ಯಾವ್ದು ಕೊಡು.
ಟ್ರೈ ಮಾಡು, ಆಮೇಲೆ ಒಂದು ಎಕ್ಸ್ಟ್ರಾ ತಗೊಂಡ್ರೆ ಮ್ಯಾಂಗೋ ಚಲೋ ಇರ್ತದೆ.
ಡೋನಟ್ ನಾವಷ್ಟೇ ತಿಂದ್ವಿ. ನಾವು 3 ತಗೊಂಡು 4 ಜನ ತಿಂದ್ವಿ. ಅಪ್ಪ ಅಮ್ಮ ಬೇಡ ಅಂತ ಅವರು ತಿಂದೇ ಇಲ್ಲ ಎಷ್ಟು ಹೇಳಿದ್ರು.
ಇಲ್ಲಿ ಎಲ್ಲ ಎಂತ ತಪ್ಪಲಿದ್ದೇವೆ ಮತ್ತೆ ತರಕಾರಿ ಗಿರ್ಕಾರಿ ಹಣ್ಣು.
ಮಾನ್ಯವರ್.
ನಾವೀಗ ಆರ್ಯಮನ್ ಟಿವಿಗೆ ಹೋಗ್ತಾ ಇದ್ದೀವಿ.
ಎಷ್ಟು ಚಂದ ಇದು ನೋಡು, ಬಟ್ಟೆ ರಾಶಿ ಚಂದ.
ಚೆನ್ನಾಗಿದೆ. ಅದೆಲ್ಲ
ಹಾಂ, ಇದು ಎಷ್ಟು ಕ್ಯೂಟ್ ಆಗಿದೆ ಡ್ರೆಸ್.
ಹೆಂಗೆ ಸೀರೆ ಕಾಟನ್ನ ಹೆಂಗೆ
ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ವಲ್ಲ, ಇಲ್ಲಿ ಹ್ಯಾಂಗ್ ಮಾಡ್ತಾ ಬಟ್ಟೆ ಎಲ್ಲ.
ರೇಷ್ಮೆ ಸೀರೆ. ಹೌದು, ಇವತ್ತು ಯಾರು ಮಾಡ್ತಾ ಇಲ್ಲ, ಹಂಗೆ ಬಿಟ್ಟಿದ್ದು. ನಿಂಗೆ ಹೆಂಗೆ ಸೀರೆ ಹೇಳಿದೆ?
ನೋಡಿ, ಸಣ್ಣ ಸಣ್ಣ ಅಂಗಿ ಇದೆಲ್ಲ ನೋಡು.
ಬೇಡ ಹೇಳೋದತ್ತು. ಹಾಂ, ಇವತ್ತು ಬರ್ತಡೆ ನಿಂದು, ನಿನ್ನ ಬರ್ಡೇ ನಿಂಗೆ ಖುಷಿ.
ಓ, ಆ ಫ್ರಾಕ್ ಎಲ್ಲ ನೋಡು, ಭರ್ಜರಿ ಇದು.
ಮಸ್ತಿದ್ದು ಮಾತ್ರ.
ಇಲ್ಲೇ ನಂದು ಅಲ್ವೋ ಅಲ್ಲ, ಸೈಜ್ ಇದು ಅಲ್ಲ, ನಂಗೆ ಬೇಡ, ಸಣ್ಣ ಮಕ್ಕಳು.
ಹೋಗಿ ಸಖತ್ತಾಗಿದೆ ಮಾತ್ರ.
ಎಷ್ಟು ಕ್ಯೂಟಾಗಿದೆ ನೋಡಿ ಇವೆಲ್ಲ. ಬಟ್ಟೆ ಅಂಗಡಿಗೆ ಬಂದರೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಅದಿಷ್ಟ ಇದೆಯಾ? ಇದೊಂಥರ ಡಿಸೈನ್ ಚೆಂದ ಇದೆ.
ಅದಾಗಿ ಹತ್ರ ಇತ್ತು ಅನಿಸ್ತು ಹಂಗಿದೆ.
ವರ್ಲಿ ಹಾಂ, ವರ್ಲಿ ಆಯಿತು ಇದ್ದ.
ನಿನ್ನ ಹತ್ರ ಹಂಗಿದೆ ಇತ್ತು ಅನಿಸ್ತು.
ಸೀರೆ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಅಮ್ಮನ ಹತ್ರ ದೊಡ್ಡ ಸೀರೆ ತಗೋ ಅಂತಂದರೆ ಬೇಡ ಅಂತೇಳಿ ಮನೇಲಿ ಉಡೋ ಥರ ಸಾರಿನೇ ತೊಗೊಂಡ್ರು ಅಮ್ಮ. ಅದಕ್ಕೆ 2 ಸಾರಿ ತೊಗೊಂಡೆ, ದಿನ ಉಡೋದಕ್ಕಾಗತ್ತೆ ಅಂತೇಳಿ. RMKವಿಯಲ್ಲಿ ನಮ್ಮದು 1420 ಪಾಯಿಂಟ್ ಆಗಿತ್ತು. ಅದಕ್ಕೆ 750 ರೂಪಾಯಿ ಕಟ್ ಮಾಡಿಕೊಂಡ್ರು. 750 ರೂಪಾಯಿ ಸಿಕ್ತು ನಮಗೆ. 1420 ರೂಪಾಯಿಗೆ ಅಲ್ಲ, 20 ಪಾಯಿಂಟಿಗೆ 750 ರೂಪಾಯಿ ಇಡ, 750 ರೂಪಾಯಿ ಸಿಕ್ತು. 750 ರೂಪಾಯಿ ಗಿಫ್ಟ್ ಸಿಕ್ತು. ಇವಾಗ ಫುಲ್ ಶಾಪಿಂಗ್ ಆಯಿತು. ಹಾಗೆ ನನ್ನ ಮೊಬೈಲಿಗೆ ಚಾರ್ಜರ್ ಕೂಡ ತಗೊಂಡಿದ್ದಾಯಿತು. ಚಾರ್ಜರ್ ಹಾಳಾಗ್ಬಿಟ್ಟಿತ್ತು ನಂದು.
ವೆರಿ ಬ್ಯಾಡ್ ಆಯ್ತು, ವೆರಿ
ಫುಲ್ ಶಾಪಿಂಗ್ ಆಗುತ್ತೆ.
ವೆರಿ
ನಾ ಹೇಳಿದೆ ಒಳ್ಳೆ ಸೀರೆ ತಕೊಳ್ಳಿ, ಅದು ದಿನ ಉಡುದೇ ತಕ್ಕು, ದಿನ ಉಡುದೇ ಅಂತ.
ಫುಲ್ ಖಾಲಿ ಆಗ್ಬೋದು, ಫುಲ್ ಆಗ್ಬೇಕು.
ಅಡಾಪ್ಟರ್ ಮತ್ತು USB cable ತೊಗೊಂಡು ಬಂದೆ, ಬೇಗ ಫಾಸ್ಟಾಗಿ ಚಾರ್ಜ್ ಆಗುತ್ತೆ ಅಂತಂದರು. ಹಾಗೆ ಥರ್ಮಸ್ ತೊಗೊಂಡು ಬಂದ್ವಿ. ಇದು ಹಾಟ್ ಇರುತ್ತೆ ಮತ್ತು ಕೋಲ್ಡ್ ಇರುತ್ತೆ, ಎರಡೂ ಇರುತ್ತೆ, 24 ಅವರ್ಸು. ಈ ಥರ್ಮಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ತಗೊಂಡ್ವಿ. ಮುಂಚೆ ಒಂದು ಇತ್ತು ನನ್ನ ಹತ್ರ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಬಿಸಿಯಾಗಿರೋದೆಲ್ಲ ಹಾಕಿಟ್ಕೊಂಡ್ರೆ ಬೆಳಿಗ್ಗೆ ಹಾಕಿದ್ರೆ ಸಂಜೆವರೆಗೂ ಬಿಸಿಯಾಗೇ ಇರುತ್ತೆ. ಅದಕ್ಕೋಸ್ಕರ ಇದೇ ಚೆನ್ನಾಗಿರುತ್ತೆ, ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ಇದನ್ನೇ ತೊಗೊಂಡ್ವಿ. ಇದು ಸ್ಟೀಲ್ ಥರ್ಮಸ್ಸು, ಇದನ್ನ ಕ್ಯಾರಿ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಪೌಚ್ ಇದೆ ಇದಕ್ಕೆ, ಕೆಲವೊಂದಕ್ಕೆ ಇರೋದಿಲ್ಲ, ಅದಕ್ಕೆ ಇದನ್ನೇ ತಗೊಂಡ್ವಿ. ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ಶರ್ಟ್ ತೊಗೊಂಡು ಬಂದ್ವಿ. ಹಸ್ಬೆಂಡ್ 2 ಶರ್ಟ್ ತೊಗೊಂಡ್ರು, 3 ತೊಗೊಂಡ್ರು. 2 ಲೈಟ್ ಕಲರ್ ತೊಗೊಂಡಿದ್ದಾರೆ ಆಫೀಸಿಗೆ ಹಾಕೋದಿಕ್ಕೆ ಅಂತೇಳಿ. ಹಾಗೆ ಅಪ್ಪನಿಗೆ ಒಂದು ಶರ್ಟ್ ತೊಗೊಂಡ್ವಿ. ಈ ಕಲರ್ ಅಪ್ಪನಿಗೆ ಇಷ್ಟ ಆಯಿತು ಅಂತ ಬಿಟ್ಟು ಇದನ್ನ ತೊಗೊಂಡ್ವಿ. ಹಾಗೆ ಹಸ್ಬೆಂಡ್ 2 ಪ್ಯಾಂಟ್ ಕೂಡ ತೊಗೊಂಡ್ರು, ಶರ್ಟಿಗೆ ಮ್ಯಾಚ್ ಆಗುವಂಥದ್ದನ್ನ. ಲೈಟ್ ಕಲರ್ ಶರ್ಟು ಮತ್ತು ಡಾರ್ಕ್ ಕಲರ್ 2 ಪ್ಯಾಂಟ್ ತೊಗೊಂಡ್ರು. ನಂತರ ಆರುಷಿಗೆ ಡ್ರೆಸ್ ತೊಗೊಂಡ್ವಿ. ಅವಳು ಬೇಕಂತಿದ್ಲು, ಅದಕ್ಕೆ ಅವಳಿಗೆ ಡ್ರೆಸ್ ತೊಗೊಂಡ್ವಿ. 2 ಪ್ಯಾಂಟ್ ತೊಗೊಂಡ್ವಿ, ಬ್ಲ್ಯಾಕ್ ಮತ್ತು ವೈಟು. ನಂತರ 3 ಟೀ ಶರ್ಟ್ ತೊಗೊಂಡ್ಲು, 3-4 ಟೀ ಶರ್ಟ್ ತೊಗೊಂಡ್ರು. ನಾನು USB cable ಮತ್ತು ತೊಗೊಂಡೆ, ಯಾಕೆಂದರೆ ನಮ್ಮದು ಐಫೋನ್ದು ಚಾರ್ಜರ್ ಅಷ್ಟು ಚೆನ್ನಾಗಿರಲಿಲ್ಲ, ಹಾಳಾಗಿಬಿಡ್ತು. ಅದಕ್ಕೆ ಆದಷ್ಟು ತೊಗೊಂಡೆ, ಮತ್ತೆ ತೊಗೊಳ್ಳಿಲ್ಲ. ಹಾಗೆ ಅಮ್ಮನಿಗೆ 2 ಸಾರಿ ತೊಗೊಂಡೆ, ಮನೆಯಲ್ಲಿ ಉಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸಾರಿ ತೊಗೊಂಡೆ. ಹಾಗೆ ಬೇರೆ ಥರ ಸಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಅಮ್ಮ ಬೇಡ ಅದೆಲ್ಲ ಇದೇ ಸಾಕು ಅಂತ ಹೇಳಿದ್ರು. ಮನೇಲಿ ಉಡೋದಕ್ಕೆ ಚೆನ್ನಾಗಿರುತ್ತೆ ಸಾಕು ಅಂತ ಹೇಳಿದ್ರು, ಅದಕ್ಕೆ ಇದನ್ನೇ ತೊಗೊಂಡ್ವಿ. ಇದು ಒಂದೊಂದು ಸಾರಿಗೆ 400 ರೂಪಾಯಿ ಇದು. ಮತ್ತು ನಮಗೆ ಅಲ್ಲಿ ಏನಾಯಿತು ಅಂತಂದರೆ ಪಾಯಿಂಟ್ಸ್ ಇತ್ತು. ಮೊದಲೇ ನಾನು ಸಾರಿ ತೊಗೊಂಡಿದ್ನಲ್ವ, ಅಮ್ಮಂಗೆ ಸಾರಿ ಕೊಡ್ಸೋದಕ್ಕೆ ಅಂತ ಕರ್ಕೊಂಡೋಗಿದ್ವಿ. ನಮಗೆ ಅಲ್ಲಿ ಪಾಯಿಂಟ್ಸ್ ಎಲ್ಲ ಬಂದಿರೋದು ಏನೂ ಗೊತ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಅವರು ನಿಮಗೆ ಪಾಯಿಂಟ್ಸ್ ಸಿಕ್ಕಿದೆ ಇಷ್ಟು ಅಂತ ಹೇಳಿದ್ರು. ನೋಡಿದ್ರೆ 2 ಸಾರಿ ನಮಗೆ ಫ್ರೀ ಆಗೋಯಿತು. ಸ್ವರ್ಣಗೌರಿ ಪೂಜೆ ಟೈಮಲ್ಲಿ ನಾನು ಅಲ್ಲಿಂದನೇ ಸಾರಿ ತೊಗೊಂಡು ಬಂದಿದ್ದೆ. ಅಲ್ಲಿ ಪಾಯಿಂಟ್ಸ್ ಇತ್ತು, ಅದಕ್ಕೆ ನಮಗೆ 750 ರೂಪಾಯಿ ಸಿಕ್ತು. ಅಲ್ಲಿ ಸಾರಿ ತೊಗೊಳಕ್ಕೆ ಹೋದಾಗ RMKV ತೊಗೊಂಡಿದ್ದು. RMKVಯಲ್ಲಿ ಸಾರಿಗಳೆಲ್ಲ ಚೆನ್ನಾಗಿರುತ್ತೆ, ಎಲ್ಲ ರೇಟಲ್ಲೂ ಸಿಗುತ್ತೆ ನಮಗೆ. ಇದಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಹಾಗೆ ಒಂದು ಥರ್ಮಸ್ ತಗೊಂಡ್ವಿ, ಆಫೀಸಲ್ಲಿ ಸ್ಟಾಫ್ಗಳಿಗೆ ಇಟ್ಕೊಳ್ಳೋದಕ್ಕೆ ಟೀನ ಅಂತೇಳಿ ತೊಗೊಂಡ್ವಿ. ಮಿಲ್ಟನ್ ತೊಗೊಂಡ್ವಿ, ಚೆನ್ನಾಗಿದೆ ಅಂತೇಳಿ. ಇದಕ್ಕೆ ಈ ಥರ ಕ್ಯಾರಿ ಬ್ಯಾಗ್ ಕೂಡ ಸಿಗತ್ತೆ, ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಇಟ್ಕೊಳ್ಳೋದಕ್ಕೆಲ್ಲ. ಇದಕ್ಕೆ 1205 ರೂಪಾಯಿ. ಇದಕ್ಕೆ ಮೇಲ್ಗಡೆ ಈ ರೀತಿ ಪೌಚ್ ಇರೋದ್ರಿಂದ ಚೆನ್ನಾಗಿರುತ್ತೆ. ಕೆಲವೊಂದು ಥರ್ಮಸ್ಸಿಗೆ ಇರಲ್ಲ ಅದು. ಥರ್ಮಸ್ ಇದು 24 ಗಂಟೆ ಬಿಸಿನೂ ಇಟ್ಕೋಬೋದು ಅಥವಾ ಕೋಲ್ಡು ಇಟ್ಕೋಬೋದು. ನಾವು ಯಾವ ರೀತಿ ಇಟ್ಕೋತೀವೋ ಆ ರೀತಿ ಇರುತ್ತೆ. ಬಿಸಿ ಇಟ್ಕೊಂಡ್ರೆ ಬಿಸಿ ಇರುತ್ತೆ, ಕೋಲ್ಡ್ ಇಟ್ಕೊಂಡ್ರೆ ಕೋಲ್ಡ್ ಇರುತ್ತೆ. ದೊಡ್ಡ ಸೈಜ್ ತೊಗೊಂಡಿದ್ದೀವಿ, 10 ಜನರಿಗೆ ಟೀ ಇಟ್ಕೊಳ್ಳೋ ಥರ ಬೇಕಂತೇಳಿ ಈ ಥರ ತೊಗೊಂಡಿದ್ದೀವಿ.
ಚೆನ್ನಾಗಿದೆ ಸ್ಟೀಲಿಂದು.
ಇದೊಂದು ಜಾಕರ್ಸ್ ವೈಟ್ ಜೀನ್ಸ್ ತೊಗೊಂಡಿದ್ದೀನಿ. ಆಮೇಲೆ ಇದೊಂದು ಅದೇ ಥರದ್ದೇ, ಈ ಥರ ಬ್ಲ್ಯಾಕ್. ಆಮೇಲೆ ಇದೊಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಇಲ್ಲೇ ದೊಡ್ಡ ದಂಡ ಇದೊಂದು, ಇದೊಂದು.
ನಾಗರ ಪಂಚಮಿ ನಾಡಿಗೆ ದೊಡ್ಡದು. ಅಮ್ಮನ ಹುಟ್ಟುಹಬ್ಬ ಕೂಡ ಇವತ್ತೇ ನಾಗರ ಪಂಚಮಿ ದಿನ, ವಿಶೇಷವಾದಂಥ ದಿನ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಅಮ್ಮನಿಗೆ ಇದೇ ದಿವಸನೇ ವಿಶ್ ಮಾಡ್ತೀವಿ. ತಾರೀಖು ಪ್ರಕಾರ ಮೊದಲೇ ಬಂದಿದೆ ಈ ಸಾರಿ, ಅದಕ್ಕೋಸ್ಕರ ನಾವು ತಾರೀಖು ಪ್ರಕಾರ ಹೋದ್ವಿ. ಯಾಕೆ ಅಂತಂದರೆ ನಾಗರ ಪಂಚಮಿ ದಿವಸ ಅಮ್ಮ ಅಕ್ಕನ ಮನೆಗೆ ಹೋಗಿರ್ತಾರೆ, ನಮ್ಮ ಮನೆಯಲ್ಲಿ ಇರಲ್ಲ. ಅದಕ್ಕೆ ಅವರ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಓಡಾಡಿಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬರೋಣ ಅಂಥೇಳಿ ತಾರೀಖು ಪ್ರಕಾರ ಇರೋ ದಿವಸನೇ ಹೋದ್ವಿ. ನಾಗರ ಪಂಚಮಿಗೆ ಯಾಕೆ ನಾವು ಅವರಿಗೆ ವಿಶ್ ಮಾಡ್ತೀವಿ ಅಂದರೆ ವಿಶೇಷವಾದ ದಿನ, ಹಾಗೆ ನೆನಪಿಟ್ಕೊಳ್ಳೋದು ಕೂಡ ಸುಲಭ. ಅಮ್ಮನ ಬರ್ಡೇ ಶಾಪಿಂಗ್ ಅಂತ ನಾವು ಹೋಗಿದ್ದು, ಆದರೆ ಶಾಪಿಂಗ್ ಆಗಿದ್ದು ನಮ್ಮದೇನೇ ಜಾಸ್ತಿ. ಇವತ್ತಿನ ಶಾಪಿಂಗ್ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.